ಎಲ್ಲರಿಗೂ ಶರಣು. N E P twenty twenty National Education Policy ಎರಡು ಸಾವಿರದ ಇಪ್ಪತ್ತು ಈ ರೀತಿ ಒಂದು ಕಮಿಷನ್ನ ಮಾಡಿ ಅದೊಂದು ರಿಪೋರ್ಟನ್ನು ತಗೊಂಡು ಅದರ ಆಧಾರದಲ್ಲಿ ಇಲ್ಲಿ ಎಜುಕೇಷನ್ ಸಿಸ್ಟಮ್ನ ಚೇಂಜ್ ಮಾಡಬೇಕು ಅಂತ ಇಂಪ್ಲಿಮೆಂಟ್ ಕೂಡ ಮಾಡಿದರು. ಅದನ್ನು ಫಸ್ಟು Karnataka ದಲ್ಲೇ ಇಂಪ್ಲಿಮೆಂಟ್ ಮಾಡಿದರು ಬಿ ಜೆ ಪಿ ಸರ್ಕಾರ ಇದ್ದಾಗ. ಆವಾಗ ನಾವೆಲ್ಲ ಅದನ್ನು ವಿರೋಧ ಮಾಡಿದ್ವಿ. ಅದು ಇಂಪ್ಲಿಮೆಂಟ್ ಆಗೋಕ್ಕೂ ಮೊದಲಿಂದನೂ ವಿರೋಧ ಮಾಡ್ಕೊಂಡು ಬಂದ್ವಿ, ಇಂಪ್ಲಿಮೆಂಟ್ ಆದಾಗ್ಲೂ ವಿರೋಧ ಮಾಡಿದ್ವಿ. ಒಂದಷ್ಟು ಗೊಂದಲಗಳಾಯಿತು. ಈ ಒಂದು ಸರ್ಕಾರ ಇವಾಗೇನು ಕಾಂಗ್ರೆಸ್ಸು ನೇತೃತ್ವದ ಸರ್ಕಾರ ಇದೆ, ಇವರು ನಾವೇನಾದರೂ ಬಂದರೆ ಅದನ್ನು ತೆಗೆದಾಕಿ ಎಸ್ ಸಿ ಪಿ ಮಾಡ್ತೀವಿ, ಅಂದರೆ ಸ್ಟೇಟ್ ಎಜುಕೇಷನ್ ಪಾಲಿಸಿ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದರು. ಅದರಂತೆ ಇವರು ಅಧಿಕಾರಕ್ಕೆ ಬಂದ ಮೇಲೆ ಸೆಪ್ಟೆಂಬರಲ್ಲೋ ಅಕ್ಟೋಬರಲ್ಲೋ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಒಂದು ಕಮಿಟಿನೇ ಮಾಡಿದ್ರು, ಹದಿನೈದು ಜನದ ಕಮಿಟಿ. ಅದಕ್ಕೆ ಎಡ್ ಯಾರು ಮಾಡಿದ್ರು ಅಂದರೆ ತಿರ್ಗಾ ಇವ್ರೂ ಅದೇ ಆಲ್ ಇಂಡಿಯಾ ಲೆವೆಲ್ ಪಾರ್ಟಿ ಅಲ್ವಾ, ಯಾರೋ ಮಹಾರಾಷ್ಟ್ರದವ್ರನ್ನ ಮಾಡಿದ್ರು. ಅವರು ಬುದ್ಧಿಸ್ಟ್ ಕಮ್ಯುನಿಟಿಯಿಂದ ಬಂದವರು, ತಿರ್ಗಾ ಅಂಬೇಡ್ಕರ್ ವಿಚಾರಧಾರೆಯವರು, ಈ ಥರದನ್ನೆಲ್ಲ ಹೇಳಿ ನಮ್ಮನ್ನೆಲ್ಲ ಬಾಯಿ ಮುಚ್ಚಿಸ್ಬಿಟ್ರು. ಯಾಕೆ Karnataka ದಲ್ಲಿ Kannada ದವ್ರು ಯಾರೂ ಇರಲಿಲ್ವಾ? ಅಂಬೇಡ್ಕರ್ ವಿಚಾರಧಾರೆ ಅವರೇ ಬೇಕು, ಬುದ್ಧಿಸ್ಟ್ ವಿಚಾರಧಾರೆನೇ ಬೇಕು ಅಂದರೆ ಖಂಡಿತ ಇದ್ದರು. ಆದರೆ ಇದು ಇವ್ರದ್ದು ಇನ್ನೂ ಒಂದು ರೀತಿಯ ಹುನ್ನಾರ ಇರಲಿ. ಈ ಒಂದು ಸ್ಟೇಟ್ ಎಜುಕೇಷನ್ ಪಾಲಿಸಿ ಫಾರ್ಮ್ ಮಾಡೋದಕ್ಕೆ ಡೆಡ್ಲೈನ್ ಏನು ಕೊಟ್ಟಿದ್ರು ಅಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಇದದು ರಿಪೋರ್ಟ್ ಕೊಡಬೇಕು ನೀವು, ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿಗೆಲ್ಲೇ ಇದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದರು. ಅದು ಆ ರಿಪೋರ್ಟು ತಯಾರಾಗಲೇ ಇಲ್ಲ. ನಾವೆಲ್ಲ ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅಟ್ಲೀಸ್ಟು ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ಇನ್ನೇನು ಜೂನು ಬಂತು, ಕೆಲವರು ಮೇ ಇಪ್ಪತ್ತನೇ ತಾರೀಕಿಂದನೇ ಸ್ಕೂಲ್ಗಳು ಸ್ಟಾರ್ಟ್ ಮಾಡಿಬಿಡ್ತಾರೆ, ಈ ಸಲನಾದರೂ ಇಂಪ್ಲಿಮೆಂಟ್ ಆಗುತ್ತಾ ಅಂತ ನೋಡಿದ್ರೆ ಇನ್ನೂ ಅದ್ರದ್ದು ರಿಪೋರ್ಟೇ ಬಂದಿಲ್ಲ. ಅಟ್ಲೀಸ್ಟು ಈ ಕಮಿಟಿಯವರು ಅದನ್ನು ನಾವು ಇನ್ನೂ ನಾವು ಸಬ್ಮಿಟ್ ಮಾಡಿಲ್ಲ, ನಮಗೆ ಡೆಡ್ಲೈನ್ ಕೊಟ್ಟಿದ್ರಲ್ಲಿ ಕೆಲಸ ಮುಗಿಸಿಲ್ಲ, ನಾವು ನಮಗಿನ್ನೂ ಟೈಮ್ ಬೇಕು, ಈ ಥರ ಕೂಡ ಅವರು ಸರ್ಕಾರನ ಪರ್ಮಿಷನ್ ಕೇಳಿಲ್ಲ. ಸರ್ಕಾರದವರು ಯಾರನ್ನೂ ಇದಕ್ಕೆ ಗಮನ ಕೂಡ ಕೊಟ್ಟಿಲ್ಲ. ಯಾಕೆ ಇಷ್ಟೊಂದು ನಿರುತ್ಸಾಹ? ಯಾಕೆ ಇವ್ರಿಗೆ ಎಜುಕೇಷನ್ ಅಂದರೆ ಏನು ಅನ್ಕೊಬಿಟ್ಟವ್ರೆ, ಸುಮ್ಮನೆ ಬಿಸಿ ಊಟ ಹಾಕ್ಸ್ಬಿಡೋದು, ಅಲ್ಲಿ ಒಂದೆರಡು ದಿನ ಇವರು ಜೊತೇಲಿ ತಟ್ಟೆ ಲೋಟ ಹಿಡ್ಕೊಬಿಟ್ಟು ಊಟ ಮಾಡಿಬಿಟ್ಟು ಫೋಟೋಗಳು ಹಾಕೊಬಿಟ್ಟು ನಾವು ಅನ್ನ ಹಾಕ್ತಾಯಿದ್ದೀವಿ, ನಾವು ಮೊಟ್ಟೆ ಕೊಡ್ತಾಯಿದ್ದೀವಿ, ಚಿಕ್ಕಿ ಕೊಡ್ತಾಯಿದ್ದೀವಿ, ಈ ಥರದ್ದೇ ಕತೆಗಳನ್ನ ಹೇಳ್ಕೊಂಡು ಸುಮಾರು ಮೂರು ಸಾವಿರ ಸ್ಕೂಲು ಮುಚ್ಚಿದ್ದಾರೆ ಇತ್ತೀಚೆಗೂ ಕೂಡ. ಮತ್ತು ಸಾಕಷ್ಟು ಸಾವಿರಾರು ಸ್ಕೂಲಲ್ಲಿ ಒಬ್ಬರೇ ಮೇಷ್ಟ್ರು ಇಲ್ಲ ಒಬ್ಬರು ಮೇಷ್ಟ್ರಿಲ್ಲ. ಈ ರೀತಿಯ ಒಂದು ದುಸ್ಥಿತಿಗೆ ರಾಜ್ಯ ಸರ್ಕಾರ ನಡೆಸ್ತಾ ಇರುವ ಸ್ಕೂಲ್ಗಳು ತಲುಪಿದ್ದಾವೆ. ಇದು ಬೇಕು ಬೇಕು ಅಂತಲೇ ಮಾಡ್ತಾ ಇರೋದು. ಪ ಈ ಪ್ರೈವೇಟು ಸ್ಕೂಲ್ಗಳು ಜಾಸ್ತಿ ಆಗ್ಬಿಡ್ತು ಅಂದರೆ ಪರ್ಮಿಷನ್ ಯಾರು ಕೊಡ್ತಾ ಇರೋದು? ಪರ್ಮಿಷನ್ ಇವರೇ ಕೊಡ್ತಾ ಇರೋದು. ಆ ಪ್ರೈವೇಟ್ ಸ್ಕೂಲ್ಗಳಿಗೆ ಸಾಕಷ್ಟು ಕಂಡೀಷನ್ಸ್ ಇದೆ. ಯಾವುದೇ ಒಂದು ಸ್ಕೂಲ್ ಆಗಬೇಕು ಅಂತಂದರೆ ಅವರ ಆ ಕಾಂಪೌಂಡ್ ಸುತ್ತ ಒಂದು ಫೈರ್ ಇಂಜನ್ನು ಈಸಿಯಾಗಿ ಓಡಾಡಬೇಕು, ಆ ರೀತಿಯ ರೂಲ್ಸ್ ಇದೆ. ಆದರೆ ಯಾವ ಸ್ಕೂಲುವೆ ಈ ಎಲ್ಲ ರೂಲ್ಸ್ ಪ್ರಕಾರ ಮಾಡ್ತಾಯಿಲ್ಲ. ಇವರು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಬಿಲ್ಡಿಂಗಲ್ಲಿ ಒಂದೆರಡು ರೂಮಲ್ಲಿ ಬೆಂಚ್ ಹಾಕ್ಬಿಡೋದು, ಅಲ್ಲಿ ಈ ದಂಧೆನ ಇದನ್ನ ಒಂದು ದಂಧೆ ಮಾಡ್ಕೊಬಿಟ್ಟಿದ್ದಾರೆ. ಈಗ ಇಲ್ಲಿ ಸ್ಟೇಟ್ ಎಜುಕೇಷನ್ ಪಾಲಿಸಿನ ಇಂಪ್ಲಿಮೆಂಟ್ ಮಾಡಿಸ್ಬೇಕು. ಅದರಿಂದ ನಾವಂತೂ ಒಂದಷ್ಟು ಜನ ಬಿದ್ದಿದ್ದೀವಿ. ಈಗ ಏನಾಗಿದೆ ಅಂತಂದರೆ, ಎನ್ ಇ ಪಿ ಅನ್ನುವಂಥದ್ದು ತಮಿಳ್ನಾಡಲ್ಲೂ ಜಾರಿ ಆಗಲೇಬೇಕು ಅಂತೇಳಿ ಯಾರೋ ತಮಿಳವ್ರ ಕೈಯಲ್ಲೇ ಇವರು ನಾಡದ್ರೋಹಿ ಆರ್ ಎಸ್ ಎಸ್ ಅವರು ಕೇಸ್ ಹಾಕ್ಸಿದ್ರು ಇದರಲ್ಲಿ ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟು ಛೀಮಾರಿ ಹಾಕಿದೆ, ನಿಮ್ಗೆ ಏನಕ್ಕಪ್ಪ ಬೇಕೋ, ಯಾವುದೇ ರಾಜ್ಯಕ್ಕೂ ಆ ರೀತಿ ಫೋರ್ಸ್ ಮಾಡೋಂಗಿಲ್ಲ, ರಾಜ್ಯ ಸರ್ಕಾರ ಡಿಸೈಡ್ ಮಾಡಬೇಕು, ಅದು ಅವ್ರದ್ದೇ ಎಜುಕೇಷನ್ ಇರಬೇಕಾ ಇಲ್ಲ ಎನ್ ಇ ಪಿ ಅಡಾಪ್ಟ್ ಮಾಡ್ಕೋಬೇಕಾ ಅಂತ. ಇದು ಭಾಳ ದೊಡ್ಡ ಗೆಲುವು ಯಾರಿಗೆ? ನಾವೆಲ್ಲ ಯಾರು ರಾಜ್ಯ ರಾಜ್ಯಗಳ ಸ್ವಾಯತ್ತತೆ ಬಯಸ್ತಾ ಇದ್ದೀವಿ, ನಮಗೆ ಇದು ಭಾಳ ದೊಡ್ಡ ಗೆಲುವು. ಎಜುಕೇಷನ್ ಅನ್ನುವಂಥದ್ದು ಸಂಪೂರ್ಣವಾಗಿ ಅದು ಮೆಡಿಕಲ್ ಆಗ್ಬೋದು, ಇಂಜಿನಿಯರಿಂಗ್ ಆಗ್ಬೋದು, ಎಲ್ ಕೆ ಜಿ ಆಗ್ಬೋದು, ಒಂದನೇ ಕ್ಲಾಸ್ ಇರ್ಬೋದು, ಪ್ರತಿಯೊಂದೂ ಅದು ರಾಜ್ಯ ಸರ್ಕಾರದ ಕೈಯಲ್ಲೇ ಇರಬೇಕು. ಈಗ ಈ ಸುಪ್ರೀಂ ಕೋರ್ಟು ಏನು ತೀರ್ಪು ಕೊಟ್ಟಿದೆ, ಇದು ಭಾಳ ಗಟ್ಟಿಯಾದ ಸ್ಟೇಟ್ ಎಜುಕೇಷನ್ ಪಾಲಿಸಿ, ಅಂದರೆ ರಾಜ್ಯ ಸರ್ಕಾರದ ಶಿಕ್ಷಣ ನೀತಿನ ರೂಪಿಸೋದಕ್ಕೆ ಭಾಳ ಪೂರಕವಾಗಿ ಇರುವಂಥದ್ದು. ಇದೇ ಒಂದು ನಿಟ್ಟಲ್ಲಿ ಈ ಸಲನಾದ್ರೂ ಇವರು ಸ್ಟೇಟ್ ಎಜುಕೇಷನ್ ಪಾಲಿಸಿನ ಇಂಪ್ಲಿಮೆಂಟ್ ಮಾಡಬೇಕು. ನಮಗೆ ಇರೋ ಮಾಹಿತಿ ಪ್ರಕಾರ ಏನೋ ಫೈನಲ್ಲು ಮೀಟಿಂಗು ಈಗ ಮೇ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳರವರೆಗೇನೋ ಇದೆ, ಆವಾಗ ಸಬ್ಮಿಟ್ ಮಾಡ್ತಾರೆ, ಈ ಸಲನೇ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ನಮಗೆ ಹೆಂಗೆ ಇದು ಎಲ್ಲ ಗೊತ್ತಾಯಿತು ಅಂತಂದರೆ, ಏನು ಈ ತ್ರೀ LanguagePolicy ಇದೆ ಎಜುಕೇಷನಲ್ಲಿ Karnataka ದಲ್ಲಿ, ಇದನ್ನು ತೆಗೆದು TwoLanguagePolicy ಮಾಡಿಸ್ಬೇಕು ಅಂತೇಳಿ ನಾವು ಶಿಕ್ಷಣ ಸಚಿವರಿಂದ, ಮುಖ್ಯಮಂತ್ರಿಗಳ ಹಿಂದೆ ಸ ಸುಮಾರು ವರ್ಷಗಳಿಂದ ಬಿದ್ದಿದ್ರು ಕೂಡ ಇತ್ತೀಚೆಗೆ ಭಾಳ ತೀವ್ರವಾಗಿ ಅವರ ಅಧಿಕಾರಿಗಳನ್ನ, ಪ್ರಿನ್ಸಿಪಲ್ ಸೆಕ್ರೆಟ್ರಿನ, ಮಿನಿಸ್ಟರ್ಗಳನ್ನ ಭೇಟಿ ಮಾಡಿ ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಒಂದಷ್ಟು ಕನ್ವಿನ್ಸ್ ಆಗಿದ್ದಾರೆ. ಹೆಂಗೆ ಕನ್ವಿನ್ಸ್ ಆಗಿದ್ದಾರೆ ಅಂತಂದರೆ, ಸಾವಿರದ ಒಂಬೈನೂರ ತೊಂಬತ್ತ ಎರಡರವರೆಗೂ ಹಿಂದಿ ಸಬ್ಜೆಕ್ಟ್ಗೆ ಇದ್ದದ್ದು ಬರೀ ಐವತ್ತು ಮಾರ್ಕ್ಸು, Kannada ಕ್ಕೆ ನೂರೈವತ್ತು ಮಾರ್ಕ್ಸ್ ಇತ್ತು. ಒಟ್ಟು ಅವಾಗ ಇವರು ಎಕ್ಸಾಮ್ ಬರೀತಿದ್ದದ್ದು ಆರುನೂರು ಮಾರ್ಕ್ಸ್ಗೆ. ಅಂದರೆ ಗಣಿತ ನೂರು ಮಾರ್ಕ್ಸು, ವಿಜ್ಞಾನ ನೂರು ಮಾರ್ಕ್ಸು, ಸಮಾಜ ವಿಜ್ಞಾನ ನೂರು ಮಾರ್ಕ್ಸು, ಇಂಗ್ಲೀಷ್ ನೂರು ಮಾರ್ಕ್ಸು, ಕನ್ನ Kannada ಕ್ಕೆ ನೂರೈವತ್ತು, ಹಿಂದಿಗೆ ಐವತ್ತು, ಆರುನೂರು ಮಾರ್ಕ್ಸ್ಗಿತ್ತು. ಇವ್ರೇನು ಮಾಡಿಬಿಟ್ರು, ತೊಂಬತ್ತೊಂದು ತೊಂಬತ್ತೆರಡರ ಸಂದರ್ಭದಲ್ಲಿ ಎರಡು ಘಟನಾವಳಿಗಳು ಒಂದು ರೀತಿ ಆವರಿಸ್ಕೊಬಿಟ್ಟಿದ್ವು Karnataka ದ ಜನತೆನ. ಒಂದು ಆಲ್ ಇಂಡಿಯಾ ಮಟ್ಟದಲ್ಲಿ ನಡೆದಂಥ ಬಾಬ್ರಿ ಮಸೀದಿ ಗಲಾಟೆ, ಮತ್ತೊಂದು ಈ ಕಾವೇರಿ ನೀರಿನ ವಿಚಾರಕ್ಕೆ ಆದಂಥ ಗಲಾಟೆ. ಬಂಗಾರಪ್ಪ ಅವರು ಏನು ಸುಗ್ರೀವಾಜ್ಞೆ ಹೊರಡಿಸಿದ್ರು, ಈ ಥರದ್ದೆಲ್ಲ ಇತ್ತಲ್ಲ. ಈ ಒಂದು ವಿಚಾರದಲ್ಲಿ ಮೈ ಮರೆತರು ಹೋರಾಟಗಾರರು, ಶಿಕ್ಷಣ ತಜ್ಞರು ತಜ್ಞರು ಎಲ್ಲ ಮೈ ಮರೆತರು.
ಇವ್ರು ಏನು ಮಾಡಿದ್ರು, ಈ ನಾಡದ್ರೋಹಿ ಚಿಂತನೆಯವರು ಆಫೀಸರ್ಸ್ ಇರ್ಬೋದು, ಇಲ್ಲ ಅದನ್ನು ಫಾಲೋ ಅಪ್ ಮಾಡೋರು ಕೆಲವರು ಇದ್ದೇ ಇರ್ತಾರೆ. ಅವರು ಈ ಒಂದು ಸಂದರ್ಭನ ಬಳಸ್ಕೊಂಡು ದುರ್ಬಳಕೆ ಮಾಡ್ಕೊಂಡು Kannada ನ ನೂರೈವತ್ತರಿಂದ ನೂರಿಪ್ಪತ್ತೈದಕ್ಕೆ ಇಳಿಸಿದ್ರು, ಹಿಂದಿನ ಐವತ್ತರಿಂದ ನೂರು ಮಾರ್ಕ್ಸ್ಗೆ ಏರ್ಸಿದ್ರು. ಅವತ್ತಿಂದ ಆರುನೂರು ಮಾರ್ಕ್ಸ್ಗೆ ಬರೀತಿದ್ದ ಎಕ್ಸಾಮು ಆರುನೂರ ಇಪ್ಪತ್ತೈದಕ್ಕೆ ಹೋಯಿತು. ಏನು ಇಪ್ಪತ್ತೈದು ಮಾರ್ಕ್ಸು ನಾವು Kannada ಕ್ಕೆ ಕಳ್ಕೊಂಡ್ವಿ, ಅದು ಭಾಳ ದೊಡ್ಡ ನಷ್ಟ ಆಯಿತು. ಇದೆಲ್ಲದಕ್ಕಿಂತ ದೊಡ್ಡ ನಷ್ಟ ಆಗಿದ್ದೇನು ಅಂದರೆ, ಇನ್ನೂ ಐವತ್ತು ಮಾರ್ಕ್ಸು ಜಾಸ್ತಿ ಹಿಂದಿಗೆ ಓದಬೇಕಾಯ್ತಲ್ಲ, ಅಲ್ಲಿಂದ ಬಹಳ ದೊಡ್ಡ ತೊಡಕಾಯಿತು. ನೀವು ಬೇಕಾದರೆ ಗಮನಿಸಿ, ಯಾರೆಲ್ಲ ಐವತ್ತು ಮಾರ್ಕ್ಸ್ಗೆ ಹಿಂದಿನ ಬರೆದಿದ್ದಾರೆ ಅವರು ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟೇ ಇಲ್ಲ. ಅವಾಗೆಲ್ಲ ಹೇಳ್ತಾರೆ ನಮ್ಮ ಸೀನಿಯರ್ಸು, ನಾನು ನೂರು ಮಾರ್ಕ್ಸ್ಗೆ ಬರೆದಿರೋದು ಎಸ್ ಎಲ್ ಸಿಲಿ, ತೊಂಬತ್ತ ಎರಡರವರೆಗೂ ಬರೆದಿರೋರು ಅಯ್ಯೋ ಏನೋ ಒಂದು ಹಿಂದೆ ಮುಂದೆ ತಿರುಗಿಸಿ ಬರೆದು ಬಿಡ್ತಿದ್ವಿ, ನಮಗೆ ಮೇಷ್ಟ್ರೇ ಇರ್ತಿರ್ಲಿಲ್ಲ, ಅವರೇ ಹೇಳ್ಬಿಡೋರು ಈ ಥರ ಬರೀರಿ ಆ ಥರ ಬರೀರಿ ಅಂತ. ಅಷ್ಟು ಕೇರ್ಲೆಸ್ ಆಗಿ ನೆಗ್ಲೆಕ್ಟ್ ಆಗಿ ಇದ್ದ ಸಬ್ಜೆಕ್ಟ್ಗೆ ಬೇರೆ ಎಲ್ಲ ಸಬ್ಜೆಕ್ಟು ಅಂದರೆ ಹೆಂಗೆ ಗಣಿತಕ್ಕೆ ನಾವು ನೂರು ಮಾರ್ಕ್ಸ್ಗೆ ಓದ್ತೀವೋ ಅದೇ ರೀತಿ ಹಿಂದಿಗೂ ಓದುವಂಥ ದುಸ್ಥಿತಿ ಬಂದ್ಬಿಡ್ತು. ಈಗಾಗಲೇ ಇದು ಒಂದು ಮೂವತ್ತೆರಡು ಮೂವತ್ತ್ಮೂರು ವರ್ಷ ಆಗಿದೆ. ಈಗ ಒಂಥರ ಒಂಥರ ಚಿತ್ರಹಿಂಸೆ ಕೊಡುವಂಥ ವಿಚಾರ ಕೂತಿದೆ. ಇದನ್ನೆಲ್ಲ ನಾವೀಗ ಸರ್ಕಾರದ ಗಮನಕ್ಕೆ ತಂದ ಮೇಲೆ ಅವರು ಕೂಡ ಒಂದಷ್ಟು ಸಾಫ್ಟ್ ಆಗಿದ್ದಾರೆ. ನಾವಂತೂ ಕಡಾಖಂಡಿತವಾಗಿ ಹಿಂದಿ ಸಬ್ಜೆಕ್ಟನ್ನೇ ಕಿತ್ತಾಕಿ ಅಂತ ಕೂತಿದ್ದೀವಿ. ಆಯಿತು, ಅದಕ್ಕೆ ಮಾತಾಡ್ತೀವಿ ಅಂಥೇಳಿ ಈ ಒಂದು ಮೇ ತಿಂಗಳು ಎ ಮೂರನೇ ವಾರದಲ್ಲಿ ಎಲ್ಲ ಚಿಂತಕರು, ಹೋರಾಟಗಾರರು ಇವ್ರನ್ನೆಲ್ಲ ಸಭೆ ಕರೆದು ಮಿನಿಸ್ಟ್ರ್ ಜೊತೆ ಒಂದು ಮಾತುಕತೆ ಆಗಬೇಕು ಅಂತ ನಾವು ದ್ರಾವಿಡ ಕನ್ನಡಿಗರು ಚಳವಳಿಯಿಂದ ಒಂದು ಮನವಿ ಸಲ್ಲಿಸಿದ್ದೀವಿ. ಆಯಿತು ಅಂತ ಒಪ್ಕೊಂಡಿದ್ದಾರೆ. ಇದ್ರ ಜೊತೆಗೆ ನಮಗೆ ಬಂದ ಸಜೆಷನ್ ಏನಂದರೆ, ಸ್ಟೇಟ್ ಎಜುಕೇಷನ್ ಪಾಲಿಸಿ ಫಾರ್ಮ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಎಡ್ಡು ಅದೇ ಆಗಲೇ ಹೇಳಿದ್ನಲ್ಲ, ಯಾರೋ ಹೊರಗಡೆಯವ್ರು ಮಾಡಿದ್ದಾರೆ, ಆದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ನಾವೀಗ ಈ ವ್ಯವಸ್ಥೆ ಒಳಗಡೆ ಇದ್ದೀವಿ. ನಾವು ಅವ್ರಿಗೂ ಕೂಡ ಒಂದು ಮನವಿನ ಸಲ್ಲಿಸಿ, ನೀವು ಫಾರ್ಮ್ ಮಾಡುವಂಥ ಸ್ಟೇಟ್ ಎಜುಕೇಷನ್ ಪಾಲಿಸಿಲಿ ಅದು ಟೂ ಲ್ಯಾಂಗ್ವೇಜ್ ಪಾಲಿಸಿನೇ ಆಗಿರಬೇಕು. ಮೊದಲನೇ ಲ್ಯಾಂಗ್ವೇಜು Kannada, Kannada ಕಡ್ಡಾಯವಾಗಿರಬೇಕು. ಈಗ ಯಾವ ರೀತಿ ಇದೆ ಅಂದರೆ, ಫಸ್ಟ್ ಲ್ಯಾಂಗ್ವೇಜು ನೀವು Kannada ಆದರೂ ತಗೋಬೋದು, ಇಲ್ಲ ಸ್ಯಾನ್ಸ್ಕ್ರಿಟ್ ಆದರೂ ತಗೋಬೋದು. ತುಂಬ ಜನ ಸ್ಯಾನ್ಸ್ಕ್ರಿಟ್ ಯಾಕೆ ತಗೋತಾರೆ ಅಂತಂದರೆ, ಮಾರ್ಕ್ಸು ನಿಮಗೆ ಔಟ್ ಆಫ್ ಔಟ್ ಕೊಡ್ತಾರೆ, Kannada ಕ್ಕಾದರೆ ಕೊಡೋದಿಲ್ಲ ಅನ್ನುವಂಥ ಮನಸ್ಥಿತಿನ ಹುಟ್ಟಾಕ್ಬಿಟ್ಟಿದ್ದಾರೆ. ಹಾಗಾಗಿ ತುಂಬ ಜನ ಸ್ಯಾನ್ಸ್ಕ್ರಿಟಿನ ತಗೋತಾರೆ. ತಗೊಂಡು ಅವ್ರು ಯಾವಾಗ ಅದನ್ನು ಓದ್ಬಿಡ್ತಾರೆ, ಆ ಸ್ಯಾನ್ಸ್ಕ್ರಿಟಲ್ಲಿರುವ ಚಿಂತನೆ ಅವ್ರನ್ನ ನಾಡದ್ರೋಹಿಗಳನ್ನಾಗಿ ರೂಪಿಸುತ್ತ ಹೊರತಾಗಿ ಅವ್ರನ್ನ ಯಾವ ಕಾರಣಕ್ಕೂ ಈ Kannada ನಾಡು ನುಡಿ ಪರವಾಗಿ, ಸಮಾನತೆ ಪರವಾಗಿ ಅವ್ರ ಮನಸ್ಥಿತಿನ ರೂಪಿಸೋದಿಲ್ಲ. ಹಾಗಾಗಿ ಸ್ಟೇಟ್ ಎಜುಕೇಷನ್ ಪಾಲಿಸಿಲಿ ಅದು ಎರಡು ನುಡಿಯ ಪದ್ಧತಿನೇ ಇರಬೇಕು. ಮೊದಲನೇ ಲ್ಯಾಂಗ್ವೇಜು ಈ ನೆಲದ ನುಡಿ Kannada ನೇ ಹಂಡ್ರೆಡ್ ಪರ್ಸೆಂಟು ಎಲ್ರೂ ಕಡ್ಡಾಯವಾಗಿ ತಗೋಬೇಕು ಅಂತ ಇರಬೇಕು. ಮತ್ತು ಎರಡನೇ ಲ್ಯಾಂಗ್ವೇಜು ಅದು ಇಂಗ್ಲೀಷ್ ಇರಲಿ. ಇನ್ನು ನೀವು ಕೇಳ್ಬೋದು, ಕೆಲವ್ರ ಮಾತೃಭಾಷೆ ಬೇರೆ ಇರುತ್ತೆ, ನೀವು ಈ ರೀತಿ ಫೋರ್ಸ್ ಮಾಡಬಾರ್ದು ಅಂತ. ಅವ್ರವ್ರ ಮಾತೃಭಾಷೆ ಅವರು ಮನೇಲಿ ಮಾತಾಡ್ತಾರೆ, ಅದನ್ನು ಎಕ್ಸ್ಟ್ರಾ ಕಲ್ತ್ಕೋಬೇಕು ಅಂತಂದರೆ ಅದಕ್ಕೆ ಬೇರೆ ಬೇರೆ ಕ್ಲಾಸಸ್ ಇರುತ್ತೆ, ಅದು ಎಕ್ಸ್ಟ್ರಾ ಅವ್ರ ಇಂಟ್ರೆಸ್ಟು ಅವ್ರು ಕಲ್ತ್ಕೊಳ್ಳಿ. ಯಾಕಂತಂದರೆ Kannada ದವರು ಬೇರೆ ಬೇರೆ ನೆಲದಲ್ಲಿರೋರು ಅವರು ಅಲ್ಲಿ ಹೋಗ್ಬಿಟ್ಟು ನಮಗೆ Kannada ನೇ ಬೇಕು ಅಂತ ಎಲ್ಲೂ ಕೂಡ ಕೇಳಿಲ್ಲ. ಅವ್ರು ಕಲೀಲೇಬೇಕು ಅಂತಂದರೆ ಸಪ್ರೇಟ್ ಒಂದು ಟೀಚರ್ನ ಇಟ್ಟು ಕಲ್ತ್ಕೋತಾರೆ ಹೊರತಾಗಿ ಆ ಒಂದು ನೆಲದ ನುಡಿಗೆ ಮೋಸ ಮಾಡ್ತಾಯಿಲ್ಲ. ಇದು ಬೇರೆಯವರು ಕೂಡ ಕಲ್ತ್ಕೊಳ್ಬೇಕು. ಆ ಕಲ್ತ್ಕೊಳ್ಬೇಕು ಅಂತಂದರೆ ಎಲ್ಲ ನೈತಿಕತೆಯಿಂದ ಕಲ್ತು ಬಿಡ್ತಾರೆ, ಅದೆಲ್ಲ ಸುಳ್ಳು. ಈ ನೆಲದ ಕಾನೂನು ಅಷ್ಟು ಭದ್ರವಾಗಿ ಬಿಗ್ಗಿಯಾಗಿ ಇದ್ದರೆ ಮಾತ್ರನೇ ಕಲಿಯುವಂಥದ್ದು. ಇನ್ನು ನಮ್ಮ ಮಂಡ್ಯ ಪಾಂಡವಪುರದ ನಾಗರತ್ನ ಮೇಡಮ್ ಅವರು, ಅವರ ತಂದೆ ಕೂಡ ಇಲ್ಲಿ Karnataka ದಲ್ಲಿ ಚೀಫ್ ಜಸ್ಟಿಸ್ ಆಗಿದ್ದರು. ಅವರು ಈಗ ನೆಕ್ಸ್ಟು ಇಡೀ ಇಂಡಿಯಾಗೇ ದೊಡ್ಡ ಜಡ್ಜ್ ಆಗುವ ಎಲ್ಲ ಸಾಧ್ಯತೆಯೂ ಇದೆ. ಅವರು ಒಂದು ಮಾತನ್ನು ಹೇಳಿದ್ದಾರೆ, ಈ ಡಿಲಿಮಿಟೇಷನ್ ಆಗುವಂಥದ್ದು ಸೌತ್ ಸ್ಟೇಟ್ಸ್ಗೆ ತುಂಬ ಅಪಾಯ. ಏನಾದ್ರೂ ಈ ಡಿಲಿಮಿಟೇಷನ್ನು ಜನಸಂಖ್ಯೆ ಆಧಾರದಲ್ಲಿ ಆಗ್ಬಿಡ್ತು ಅಂತಂದರೆ ಸೌತ್ ಇಂಡಿಯನ್ ಸ್ಟೇಟ್ಸು ಅವರ ರೆಪ್ರೆಸೆಂಟೇಷನ್ಸ್ನ ಕಳ್ಕೋಬೇಕಾಗುತ್ತೆ, ಕಡಿಮೆ ಆಗ್ಬಿಡುತ್ತೆ ಅಂತ ತಿಳಿಸಿದ್ದಾರೆ. ಇದು ಕೂಡ ನಮಗೆ ಪೂರಕವಾದಂಥ ಒಂದು ವಿಚಾರ. ಹಾಗಾಗಿ ಇದೆರಡೂ ವಿಚಾರನ ನಾವುಗಳು ಹೆಚ್ಚು ಪ್ರಚಾರ ಮಾಡಿ ಎಲ್ಲ ಜನರಲ್ಲಿ ಅರಿವು ಮೂಡಿಸ್ಬೇಕು. ಅದು ಬಿಟ್ಟು ಈಗೆಲ್ಲ ಫೇಕ್ ನ್ಯೂಸು ಅದರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಆ ಟಿ ವಿ ಮಾಧ್ಯಮದವರಂತೂ ಅವರೇ ಫೇಕ್ ನ್ಯೂಸ್ಗಳು ಹಾಕ್ಬಿಡೋದು, ತಿರ್ಗಾ ಅವ್ರನ್ನ ಅವರೇ ಬೈಯುವಂಥದ್ದು, ಈ ಥರ ಬಕ್ರಗಳು ಮಾಡ್ತಾಯಿದ್ದಾರೆ. ಹಾಗಾಗಿ ನಮಗೆ ಬೇಡದ ವಿಚಾರಗಳನ್ನ ಬಿಟ್ಟಾಕಿ ಅದ್ರ ಬಗ್ಗೆ ಮಾತಾಡೋದೂ ವೇಸ್ಟ್ ಅಂತ ನಾವು ಪರಿಗಣಿಸಿ ಇವೆರಡೂ ವಿಚಾರನ ನಾವು ಹೆಚ್ಚು ಜನರನ್ನ ಎಜುಕೇಟ್ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಮೂಲಕ ನಮಗೆ ಒಂದು ಪೂರಕವಾದ ಆರ್ಡ್ರ್ಗಳು ಬಂದಿದೆ ಅಂತಲೇ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶರಣು, thank you.